ನಮಸ್ಕಾರ, ಚಿಲಿಪಿಲಿ ಕನ್ನಡ ಚಾನೆಲ್ನ ಎಪ್ಪತ್ತೇಳನೇ ವಿಡಿಯೋಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ರ, ಗ, ಸ, ದ, ಅ, ಜ, ವ, ಮ, ಬ, ನ, ಪ, ಯ, ಉ, ಡ, ಟ, ಚ ಈ ಹದಿನಾರು ಅಕ್ಷರಗಳ ಪರಿಚಯವಾದ ನಂತರ ಆ ಅಕ್ಷರಗಳನ್ನು ಬಳಸಿ ಎರಡು, ಮೂರು, ನಾಲ್ಕು ಮತ್ತು ಐದಕ್ಷರ ಪದಗಳನ್ನು ರಚಿಸುವ ಒಂದು ವಿಭಿನ್ನ ಚಟುವಟಿಕೆಯನ್ನು ತೋರಿಸಲಾಗಿದೆ. ಈಗಾಗಲೇ ಪರಿಚಯವಾಗಿರುವ ಹದಿನಾರು ಅಕ್ಷರಗಳನ್ನು ಒಂದು ಹಾಳೆಯಲ್ಲಿ ತೋರಿಸಲಾಗಿದೆ ಹಾಗೂ ಪ್ರತಿಯೊಂದು ಅಕ್ಷರಗಳ ಕೆಳಗೆ ಕ್ರಮ ಸಂಖ್ಯೆಗಳನ್ನು ಕೊಡಲಾಗಿದೆ. ಇನ್ನೊಂದು ಹಾಳೆಯಲ್ಲಿ ಕ್ರಮ ಸಂಖ್ಯೆಗಳನ್ನು ಜೋಡಿಸಲಾಗಿದೆ. ಈ ಕ್ರಮ ಸಂಖ್ಯೆಗೆ ಸಂಬಂಧಪಟ್ಟ ಅಕ್ಷರವನ್ನು ಅಕ್ಷರ ಪೆಟ್ಟಿಗೆಯಲ್ಲಿರುವ ಅಕ್ಷರಗಳ ಕಾರ್ಡ್ಗಳನ್ನು ತೆಗೆದುಕೊಂಡು ಕ್ರಮವಾಗಿ ಜೋಡಿಸುತ್ತಾ ಹೋದರೆ ಹೊಸ ಎರಡಕ್ಷರ, ಮೂರಕ್ಷರ, ನಾಲ್ಕಕ್ಷರ ಮತ್ತು ಐದಕ್ಷರ ಪದಗಳು ರಚನೆಯಾಗುತ್ತವೆ. ಈ ಪದಗಳಲ್ಲಿ ಒತ್ತಕ್ಷರಗಳಾಗಲಿ ಕಾಗುಣಿತವಾಗಲಿ ಬಳಸದೆ ಸಾಕಷ್ಟು ಪದಗಳನ್ನು ನಾವು ರಚಿಸಬಹುದು ಎಂಬುದನ್ನು ಗಮನಿಸಬೇಕು. ಉದಾಹರಣೆಗೆ ಇಲ್ಲಿ ಒಂದು ಮತ್ತು ಮೂರು ಎಂಬ ಸಂಖ್ಯೆಯನ್ನು ಕೊಡಲಾಗಿದೆ. ಇಲ್ಲಿ ಒಂದು ಮತ್ತು ಮೂರು ರಸ ಎಂದಾಗುತ್ತದೆ. ಒಂದು ರ, ಮೂರು ಸ ಕಾರ್ಡ್ಗಳನ್ನು ನಾವು ಇಲ್ಲಿ ಇಟ್ಟಾಗ ರಸ ಎಂಬ ಪದದ ರಚನೆಯಾಗುತ್ತದೆ. ಅದೇ ರೀತಿ ಹದಿಮೂರು, ಹದಿನಾಲ್ಕು ಉ ಡ ಉಡ ಎಂಬ ಪದ ರಚನೆಯಾಗುತ್ತದೆ. ಈಗ ಮೂರು ಅಕ್ಷರ ಪದ ಹೇಗೆ ರಚನೆಯಾಗುತ್ತದೆ ಎಂಬುದನ್ನು ನೋಡೋಣ. ಮೂರು, ಎಂಟು, ಹನ್ನೆರಡು. ಮೂರು, ಎಂಟು ಮತ್ತು ಹನ್ನೆರಡು ಈ ಅಕ್ಷರಗಳನ್ನು ನಾವು ಜೋಡಿಸಿದಾಗ ಸ, ಮ, ಯ ಎಂಬ ಪದ ರಚನೆಯಾಗುತ್ತದೆ. ಅದೇ ರೀತಿ ಏಳು, ಒಂದು, ಹತ್ತು, ಹದಿನೈದು ಈ ಸಂಖ್ಯೆಗೆ ಸಂಬಂಧಪಟ್ಟ ಅಕ್ಷರ ವ, ರ, ನ, ಟ ಎಂಬ ಪದ ರಚನೆಯಾಗುತ್ತದೆ. ಈಗ ಐದಕ್ಷರ ಪದ ಹೇಗೆ ರಚನೆಯಾಗುತ್ತದೆ ಎಂಬುದನ್ನು ನೋಡೋಣ. ಇಲ್ಲಿ ಕ್ರಮ ಸಂಖ್ಯೆ ಆರು, ಹನ್ನೆರಡು, ಹತ್ತು, ಎರಡು ಮತ್ತು ಒಂದು. ಈ ಅಕ್ಷರಗಳನ್ನು ನಾವು ಜೋಡಿಸಿದಾಗ ಜ, ಯ, ನ, ಗ, ರ ಎಂಬ ಪದ ರಚನೆಯಾಗುತ್ತದೆ. ಇದೇ ರೀತಿ ಇಲ್ಲಿ ಹಲವಾರು ಪದಗಳನ್ನು ತೋರಿಸಲಾಗಿದೆ. ಶಿಕ್ಷಕರು ಈ ಚಟುವಟಿಕೆಯನ್ನು ಆಕ್ಟಿವಿಟೀಸ್ಗೆ, ಎಕ್ಸಿಬಿಷನ್ಗೆ, ಗ್ಯಾಲರಿ ವಾಕ್ಗೆ ಕೂಡ ಉಪಯೋಗಿಸಿಕೊಳ್ಳಬಹುದು. ಈ ಚಾನಲ್ನಲ್ಲಿ ಬರುವ ವಿಡಿಯೋಗಳು ಶಾಲೆಯ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ತುಂಬ ಉಪಯುಕ್ತವಾಗಿದೆ. ಪೋಷಕರೂ ಸಹ ತಮ್ಮ ಮಕ್ಕಳಿಗೆ ಈ ಚಾನಲ್ನಲ್ಲಿ ಇರುವ ವಿಡಿಯೋಗಳನ್ನು ಮಕ್ಕಳ ಬಿಡುವಿನ ಸಮಯದಲ್ಲಿ ತೋರಿಸಿ ಅವರ ಕನ್ನಡ ಜ್ಞಾನವನ್ನು ಹೆಚ್ಚಿಸಬಹುದು. ದಯವಿಟ್ಟು ಈ ಚಾನಲ್ನಲ್ಲಿ ಬರುವ ಎಲ್ಲ ವಿಡಿಯೋಗಳನ್ನು ನೋಡಿ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ಧನ್ಯವಾದಗಳು.